Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು ಅವರ ಸ್ನೇಹಿತರ ಜೊತೆ ಕೊರಗಜ್ಜನನ್ನು ನೋಡೋಕ್ಕೆ ಬಂದಿರುವಂತಹದ್ದು. ಕೊರಗಜ್ಜನ ದೇವಸ್ಥಾನ ನನಗೂ ಕೂಡ ಅಷ್ಟೊಂದೇನು ಗೊತ್ತಿಲ್ಲ ಅದ್ರ ಬಗ್ಗೆ. ಸುತ್ತಮುತ್ತ ಇರೋರಿಗೆ ತುಂಬ ಗೊತ್ತಿರತ್ತೆ, ಇಷ್ಟಂತೂ ಗೊತ್ತು ಅದು ತುಂಬ ಫೇಮಸ್ ಅಂತ ಆ ದೇವಸ್ಥಾನ. ದರ್ಶನ್ ಅವರು ಹೇಳ್ತಾಯಿದ್ರು ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ. ತುಳುನಾಡಿನಾದ್ಯಂತ ಹೆಚ್ಚು ಪೂಜಿಸುವ ದೈವ ಅಂದರೆ ಕೊರಗಜ್ಜ. ಕಳೆದೋದಂತಹ ಅಥವಾ ಯಾವುದಾದ್ರೂ ಮರಳಿ ಪಡೀಲಿಕ್ಕೆ ಅಥವಾ ಯಾವುದಾದ್ರೂ ಕೆಲಸ ಸರಿಯಾದ ಸಮಯಕ್ಕೆ ಪೂರ್ಣಗೊಳ್ಳಲಿಕ್ಕೆ ಅಥವಾ ಯಾವುದಾದ್ರೂ ಸಮಸ್ಯೆ ಬಗೆಹರಿಬೇಕು ಅಂತ ಅಂದರೆ ಎಲ್ಲರೂ ಕೂಡ ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ ಅನ್ನೋದು ಗೊತ್ತು, ಆಯಿತಾ? ಅದು ಸರಿ, ಎಷ್ಟು ಜನ ಈ ದೇವಸ್ಥಾನಕ್ಕೆ ಹೋಗಿದ್ದೀರಾ? ಈ ದೇವಸ್ಥಾನದ ಬಗ್ಗೆ ಎಷ್ಟು ಜನಕ್ಕೆ ಗೊತ್ತು? ನಿಮ್ಮ ಲೈಫಲ್ಲಿ ನಡೆದಿರೋ ಎಕ್ಸ್ಪೀರಿಯನ್ಸ್ ಈ ದೇವಸ್ಥಾನದ ಜೊತೆ ಏನಾದರೂ ಇತ್ತು ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳಿ, ಆಯಿತಾ? ನಾನಂತೂ ಹೋಗಿಲ್ಲ, ಆದರೆ ತುಂಬ ಕೇಳಿದ್ದೀನಿ ಈ ದೇವಸ್ಥಾನದ ಬಗ್ಗೆ. ತುಂಬ ಫೇಮಸ್ ದೇವಸ್ಥಾನ ಇದು. ನೋಡುವ, ಒಮ್ಮೆ ನಮಗೂ ಆಶೀರ್ವಾದ ಇದ್ದರೆ ಕೊರಗಜ್ಜನ ದರ್ಶನವನ್ನು ಮಾಡೋಣ. ಅವಳೇ ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾಯಿದ್ರು ಡೆವಿಲ್ ಶೂಟಿಂಗ್ ಯಾವಾಗ ಅಂತ. ನನಗೆ ಗೊತ್ತಿರೋಂಗೆ ಯಾರೋ ಒಂದು ಸ್ವಲ್ಪ ದಿನದಿಂದ ಹೇಳಿದರು 11th 12th start ಆಗುತ್ತೆ ಅಂತ ಹೇಳಿದರು. ಮತ್ತೇನಾದರೂ ಡೇಟ್ ಚೇಂಜಸ್ ಆಯಿತಾ ಅಥವಾ ನಾಳೆಯಿಂದನೇ ಸ್ಟಾರ್ಟ್ ಆಗುತ್ತಾ ಅದೆಲ್ಲ ನನಗೆ ಗೊತ್ತಿಲ್ಲ. ಇವತ್ತು ಮಂಗ್ಳೂರಿಗೆ ಹೋಗಿದ್ದಾರೆ ಅಂದರೆ ವಾಪಸ್ ಅವ್ರೇನಾದ್ರು ರಿಟರ್ನ್ ಬರೋದು ಗೊತ್ತಾಗುತ್ತೆ. ಬಂದರೆ ಬಹುಶಃ ಇರ್ಬೋದು ನಾಳೆ ಶೂಟಿಂಗ್ ಅಂತ ಹೇಳ್ಬೋದು, ಇಲ್ಲ ನಾಳಿದ್ದಿರ್ಬೋದು ಅಂತ ಹೇಳ್ಬೋದು. ಇನ್ನೊಂದಷ್ಟು ಇನ್ಫಾರ್ಮೇಷನ್ ತಿಳ್ಕೊಂಡು ಇನ್ನೊಂದು ಸ್ಟೋರಿ ಮಾಡಾಕ್ತೀನಿ, ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಏನು ಅನ್ಸುತ್ತೆ ಕಮೆಂಟ್ ಮಾಡಿ. Thank you, love you all, bye, take care.